ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥ, ತಾಲೂಕ, ಜಿಲ್ಲೆ. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಆಂತರಿಕ ಮೌಲ್ಯಮಾಪನದ ಪುಸ್ತಕ ಅಂದ್ರೆ ಪ್ರತಿಯೊಂದು ಚಟುವಟಿಕೆಗಳನ್ನು ನಿರಂತರವಾಗಿ ನಾನು ಮಾಡ್ತಾ ಇದ್ದೇನೆ. ಆ ಚಟುವಟಿಕೆ ಎಲ್ಲಾ ಎಂಟು ಚಟುವಟಿಕೆಗಳನ್ನು ಒಟ್ಟಾಗಿ ಮೌಲ್ಯಮಾಪನ ಪುಸ್ತಕವನ್ನಾಗುತ್ತೆ. ಈಗ ನಾನು ತೆಗೆದುಕೊಂಡಿರುವಂತಹ ವಿಷಯ ಯಾವುದು ಅಂದ್ರೆ ಗಣಿತ, ತರಗತಿ ಒಂಬತ್ತನೇ ತರಗತಿ ಒಂಬತ್ತನೇ ತರಗತಿ ಗಣಿತ ವಿಷಯದ ಚಟುವಟಿಕೆ ಎರಡು. ಇದಕ್ಕಿಂತ ಮುಂಚಿತವಾಗಿ ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೇನೆ, ಇದು ವಿದ್ಯಾರ್ಥಿಗಳ ಒಂದು ಕೃತಿ ಸಂಪುಟ ಶಾರ್ಟ್ ಆಗಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ದಾಖಲಾತಿ ಸಂಖ್ಯೆ, ಜನ್ಮ ದಿನಾಂಕ, S A T S number, mobile number. ಇದು ಇಂಟರ್ನಲ್ ಮಾರ್ಕ್ಸ್ ಅನ್ನ ಹಾಕೋದಕ್ಕೋಸ್ಕರ ಮಾಡಿರ್ತಕ್ಕಂಥ ಇದು ಫಸ್ಟ್ ಚಟುವಟಿಕೆಯಲ್ಲಿ ಒಂದು ಬಾರಿ ಈ ಪೇಜ್ ಅನ್ನ ಪ್ರಿಂಟ್ ತೆಗೆದುಕೊಂಡಿದ್ದೆ ಆದರೆ ಎಲ್ಲಾ ಚಟುವಟಿಕೆಗಳು ನಿರಂತರವಾಗಿ ಹಾಗೆ ನಡೆಯುತ್ತೆ. ಇಂಟರ್ನಲ್ ಮಾರ್ಕ್ಸ್ ಡೀಟೇಲ್ ಆಯಿತು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒನ್ ಟೂ ತ್ರೀ ಫೋರ್ ಇದೆ. ಗರಿಷ್ಠ ಅಂಕಗಳು ಐವತ್ತು ಐವತ್ತು ಐವತ್ತು, ಪಡೆದ ಅಂಕಗಳು ಗ್ರೇಡ್ ಅನ್ನ ಕೊಡ್ತಕ್ಕಂಥದ್ದು. ಈ ಒಂದು ಚಟುವಟಿಕೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸ್ ಗಳನ್ನು ಎಲ್ಲಿ ಕೊಡ್ತಕ್ಕಂಥ ಇಲ್ಲಿ ಬರುತ್ತೆ. ಈಗ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಚಟುವಟಿಕೆ ಎಷ್ಟು? ಎರಡು. ಎರಡನೇ ಚಟುವಟಿಕೆ ಈಗಾಗಲೇ ಒಂದು ಈ ಒಂದು ಶೈಕ್ಷಣಿಕ ಮಾರ್ಗದರ್ಶಿ ಪುಸ್ತಕದ ಪ್ರಕಾರ ಈ ಒಂದು ಚಟುವಟಿಕೆ ಎರಡರಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಬಹುಪದೋಕ್ತಿಗಳು ಹಾಗೂ ನಿರ್ದೇಶಾಂಕಗಳು. ಇದನ್ನು ತೆಗೆದುಕೊಳ್ಳಿಕ್ಕೆ ಶೈಕ್ಷಣಿಕ ಮಾರ್ಗದರ್ಶಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಈಗಾಗಲೇ ವಾರ್ಷಿಕ ಪಠ್ಯ ಯೋಜನೆಯನ್ನು ಈ ಒಂದು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಕೊಟ್ಟಿರುವ ಪ್ರಯುಕ್ತವಾಗಿ ಈ ಒಂದು ಚಟುವಟಿಕೆ ಎರಡಕ್ಕೆ ನಾನು ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಬಹುಪದೋಕ್ತಿಗಳು ಹಾಗೂ ನಿರ್ದೇಶಾಂಕಗಳು. ಇದಕ್ಕೆ ಅಂಕಗಳನ್ನು ಎಲ್ಲಿ ಕೊಡಬೇಕು ಅಂತಂದ್ರೆ ಈಗ ಕ್ರಮ ಸಂಖ್ಯೆ, ಮೌಲ್ಯಾಂಕನ ಸೂಚಕಗಳು, ಅಂಕಗಳು. ಅತ್ಯುತ್ತಮವಾಗಿ ಬರೆದಿದ್ದರೆ ಮೂರು ಅಂಕಗಳು, ಉತ್ತಮವಾಗಿ ಬರೆದಿದ್ದರೆ ಎರಡು ಅಂಕಗಳು, ಸಾಧಾರಣವಾಗಿ ಬರೆದಿದ್ದರೆ ಒಂದು ಅಂಕಗಳಂತ ಈ ರೀತಿಯಾಗಿ ಕೊಡ್ತಕ್ಕಂಥದ್ದು. ಇಲ್ಲಿ ಮಾನಕಗಳಿವೆ. ಒಂದನೇ ಮಾನಕ ಏನಿದೆ ಅಂದ್ರೆ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಕರೆಕ್ಟ್ ಆಗಿ ಬರೆದಿದ್ರೆ ಮೂರಕ್ಕೆ ಮೂರು ಅಂಕಗಳನ್ನು ಕೊಡಬೇಕು. ಈ ಎಲ್ಲ ಚಟುವಟಿಕೆಗಳ ಒಟ್ಟು ಅಂಕಗಳು ಮತ್ತು ಎಫ್ ಎ ರೂಪಣಾತ್ಮಕ ಮೌಲ್ಯಮಾಪನ ತೆಗೆದುಕೊಂಡಿರ್ತಕ್ಕಂಥ ಅಂಕಗಳು, ಈ ಎರಡು ಚಟುವಟಿಕೆಗಳ ಒಟ್ಟು ಅಂಕ ಮತ್ತು ರೂಪಣಾತ್ಮಕ ಮೌಲ್ಯಮಾಪನದ ಒಟ್ಟು ಅಂಕಗಳು ಸೇರಿ ಅಲ್ಲಿ ಮೇಲ್ಗಡೆ ಬರಿತಕ್ಕಂಥದ್ದು. ಇನ್ನು ಎರಡನೇದು ಮಾನಕ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡು ಹಿಡಿಯುವುದು. ಮೂರನೇ ಮಾನಕ ಬಹುಪದೋಕ್ತಿಗಳ ಅಪವರ್ತಿಸುವಿಕೆ. ನಾಲ್ಕನೇದು ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತೃತ ರೂಪ ಇರ್ಬೋದು ಅಥವಾ ಬೆಲೆ ಕಂಡುಹಿಡಿಯೋದಾದ್ರೂ ಇರ್ಬೋದು. ಉತ್ತಮವಾಗಿ ಅತ್ಯುತ್ತಮವಾಗಿ ಬರೆದ್ರೆ ಮೂರು ಅಂಕ, ಉತ್ತಮವಾಗಿ ಬರೆದರೆ ಎರಡು ಅಂಕ, ಸಾಧಾರಣವಾಗಿ ಬರೆದರೆ ಒಂದು ಅಂಕ ಅಂತ ಈ ರೀತಿಯ ಅಂಕಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಲಾಗಿದೆ. ಈ ಒಂದು ಮಾನಕ ಯಾವ ರೀತಿಯಾಗಿ ಬರೆದಿದ್ದಾರೆ ಅನ್ನುವ ಆಧಾರದ ಮೇಲೆ ಮೂರು ಎರಡು ಒಂದು ಅಂಕಗಳನ್ನ ಕೊಡ್ತಕ್ಕಂಥದ್ದು. ಐದನೇ ಸಮತಲದ ಮೇಲೆ ಬಿಂದುಗಳನ್ನು ಗುರುತಿಸುವುದು ಮೂರು. ಒಟ್ಟು ಪ್ರತಿಯೊಂದು ರೂಪಣಾತ್ಮಕ ಮೌಲ್ಯಮಾಪನದ ಒಂದು ಚಟುವಟಿಕೆಯಲ್ಲಿ ಹದಿನೈದು ಅಂಕಗಳು, ಇನ್ನೊಂದು ಚಟುವಟಿಕೆಯಲ್ಲಿ ಹದಿನೈದು ಅಂಕಗಳು, ಒಂದು ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಎರಡು ಚಟುವಟಿಕೆಗಳು, ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯನ್ನು ಇರುತ್ತೆ. ಅದು ಇಪ್ಪತ್ತು ಅಂಕಗಳಿಗೆ ಒಟ್ಟು ಐವತ್ತು ಅಂಕಗಳು ಒಂದು ರೂಪಣಾತ್ಮಕದಲ್ಲಿ ಬರುವಂಥದ್ದು. ಈಗ ಆ ಒಂದು ಪ್ರಶ್ನೆ ರೂಪಣಾತ್ಮಕ ಅಂದ್ರೆ ಎಫ್ ಎ ಒನ್ ಬರ್ತಕ್ಕಂಥ ಒಂದು ಚಟುವಟಿಕೆ ಎರಡಕ್ಕೆ ಬಂದಿರತಕ್ಕಂಥ ಪ್ರಶ್ನೆಗಳನ್ನ ನೋಡೋಣ. ಮೊದಲಿಗೆ ಮಾನಕ ಒಂದು ಅಂತಕ್ಕಂಥದ್ದು. ಇಲ್ಲಿ ನಾನು ಮಾನಕಗಳನ್ನು ತೆಗೆದುಕೊಂಡಿದ್ದೇನೆ, ಈಗಾಗಲೇ ಮೇಲ್ಗಡೆ ಓದಿದ್ದೇನೆ. ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯುವುದು. ನಾನಿಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿಲ್ಲ, ಮುಂದಿನ ಪುಟಗಳಲ್ಲಿ ಅದನ್ನ ಉತ್ತರವನ್ನು ಬರೆಯುವುದಕ್ಕೋಸ್ಕರ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಮತ್ತು ಇದು ಪಿ ಡಿ ಎಫ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ಅದನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಮತ್ತು ಇದನ್ನೇ ಉಪಯೋಗಿಸಿ ವಿದ್ಯಾರ್ಥಿಗಳಿಗೆ ಬರೀಲಿಕ್ಕೂ ಕೂಡ ಕೊಡಬಹುದು. ಕೆಳಗಡೆಗೆ ವಿದ್ಯಾರ್ಥಿಗಳಿಗೆ ಉತ್ತರವನ್ನು ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಇದು ಪ್ರಶ್ನೆ ಪತ್ರಿಕೆ ರೀತಿಯಲ್ಲಿ ಸ್ಥಳಾವಕಾಶವನ್ನು ಕೊಡದೆ ಮಾಡಿದ್ದು, ನಂತರದ ಪುಟದಲ್ಲಿ ಸ್ಥಳಾವಕಾಶ ಇರ್ತಕ್ಕಂಥದ್ದು. ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ. Five x cube plus four x square plus seven x, four minus y square, five t minus root seven, ten y plus y square plus four. ಇದು ಮಾನಕ ಒಂದು. ಮಾನಕ ಎರಡಕ್ಕೆ ಸಂಬಂಧಪಟ್ಟಂತೆ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯುವುದು. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿರಿ. P of x is equal to x plus ಐದು, ಎಕ್ಸ್ ಮೈನಸ್ ಐದು, three x minus two, two x plus five, three x ಅನ್ನುವಂಥ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಬಹುಪದೋಕ್ತಿಗಳನ್ನು ಅಪವರ್ತಿಸಿಕೆ ಮಾಡ್ತಕ್ಕಂಥದ್ದು. ಹನ್ನೆರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಒಂದು ಒಂದನೇದ್ದು, ಎರಡನೇದು ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಮೂರು, ಮೂರನೇದು ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಆರು, ನಾಲ್ಕನೇದು x cube minus two x square minus x plus two, ಐದನೇದು two x cube plus x square minus two x minus ಒಂದು ಅಂತಕ್ಕಂಥ ಉತ್ತರ. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತೃತ ಅಥವಾ ಬೆಲೆ ಕಂಡುಹಿಡಿಯುವುದು. ನಾವು ಬೆಲೆ ಕಂಡುಹಿಡಿಯೋದು ಮಾತ್ರ ಇಲ್ಲಿ ಕೊಡಲಾಗಿದೆ. ಸೂಕ್ತವಾದ ನಿತ್ಯ ಸಮೀಕರಣ ಉಪಯೋಗಿಸಿ ಬೆಲೆ ಕಂಡುಹಿಡಿಯಿರಿ. ನೂರ ಮೂರು ಇಂಟು ನೂರ ಏಳನ್ನ ಸೂಕ್ತವಾದಂತಹ ಸೂತ್ರವನ್ನು ಉಪಯೋಗಿಸಿ ಇದರ ಗುಣಲಬ್ಧವನ್ನು ಕಂಡುಹಿಡಿತಕ್ಕಂಥ, ಇದರ ಘನವನ್ನು ಕಂಡುಹಿಡಿತಕ್ಕಂಥ ನೈಂಟಿ ನೈನ್ ಕ್ಯೂಬ್, ಇದರ ಗುಣಲಬ್ಧ one nought five into one nought six, ಇಪ್ಪತ್ತೈದರ ಘನ ಕಂಡುಹಿಡಿಯುವಂಥದ್ದು, ಇಪ್ಪತ್ತೆರಡು ಇಂಟು ಮೂವತ್ತೆರಡು ಗುಣಲಬ್ಧವನ್ನ ಸೂತ್ರವನ್ನು ಉಪಯೋಗಿಸಿ ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಮಾನಕ ಇದು ಸಮತಲದ ಮೇಲೆ ಬಿಂದುಗಳನ್ನು ಗುರುತಿಸುವುದು. Minus two minus four three minus one minus one zero one two ಬಿಂದುಗಳು, ಮೈನಸ್ ತ್ರೀ ಫೈವ್ ಬಿಂದು ಜೀರೋ ಫೋರ್. ಈ ಪ್ರತಿಯೊಂದು ಬಿಂದು ಯಾವ ಚತುರ್ಥಕ ಅಥವಾ ಯಾವ ಅಕ್ಷದ ಮೇಲಿದೆ, ಯಾವ ಚತುರ್ಥಕದ ಬಲ್ಲಿ ಬರುತ್ತೆ ಅಥವಾ ಯಾವ ಅಕ್ಷದ ಮೇಲಿದೆ ಎಂದು ಬರೆಯಿರಿ. ಮೊದಲು ಅವುಗಳನ್ನು ಬರೀಬೇಕು ಹಾಗೂ ಆ ಬಿಂದುಗಳನ್ನು ಕಾರ್ಟೀಸಿಯನ್ ಸಮತಲದ ಮೇಲೆ ಗುರುತಿಸಿ. ಇಲ್ಲಿ ನಕ್ಷೆಯನ್ನು ಕೊಡಲಾಗಿದೆ, ಈ ನಕ್ಷೆಯಲ್ಲಿ ಆ ಬಿಂದುಗಳನ್ನು ಗುರುತಿಸಬೇಕು ಮತ್ತು ಅದು ಯಾವ, ಈಗ ಉದಾಹರಣೆಗೆ ಇದು ಎ ಫೈವ್ ತ್ರೀ ಇದೆ. ಇದು ಒಂದನೇ ಚತುರ್ಥಕದಲ್ಲಿ ಬರುತ್ತೆ. ಇದು ಈ ಕಡೆ ಇರ್ತಕ್ಕಂಥ ಎರಡನೇ ಚತುರ್ಥಕ, ಆ ನಂತರ ಕೆಳಗಡೆ ಇರ್ತಕ್ಕಂಥ ಇದು ಮೂರನೇ ಚತುರ್ಥಕ. ಹಾಗಾಗಿ ಇಲ್ಲಿ ನಾಲ್ಕು ಚತುರ್ಥಕಗಳಿರ್ತವೆ, ನಾಲ್ಕು ಭಾಗಗಳಿರ್ತವೆ. ಈಗ ಈ ಐದು ಮತ್ತು ಮೂರು ಅನ್ನುವಂಥದ್ದು ಯಾವ ಚತುರ್ಥಕದಲ್ಲಿದೆ? ಒಂದನೇ ಚತುರ್ಥಕದಲ್ಲಿದೆ ಅಂತ ಉತ್ತರವನ್ನು ಬರೀಬೇಕು. ಮತ್ತು ಇಲ್ಲಿ ಬಿಂದುವನ್ನ ಗುರುತಿಸಿ ಎ ಅಂತ ಹೆಸರು ಕೊಟ್ಟು ಐದು ಮೂರು ಅಂತ ಬೇರೆ ಬೇರೆ ನಿಮಗೆ ಅನುಕೂಲವಾಗಿರ್ತಕ್ಕಂಥ ಹೆಸರುಗಳನ್ನ ಕೊಡ್ತಕ್ಕಂಥದ್ದು. ಇಷ್ಟು ಕಂಪ್ಲೀಟ್ ಆಗಿರ್ತಕ್ಕಂಥ. ಈಗ ವಿದ್ಯಾರ್ಥಿಗಳಿಗೆ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಮತ್ತೆ ಮಾನಕ ಒಂದು ಪ್ರಾರಂಭವಾಗಿದೆ. ಈಗಾಗಲೇ ಮೇಲ್ಗಡೆ ಕಂಪ್ಲೀಟ್ ಆಗಿದೆ. ಅವುಗಳನ್ನೇ ತೆಗೆದುಕೊಂಡು ಉತ್ತರವನ್ನು ಬರೀಲಿಕ್ಕೆ. ಉದಾಹರಣೆಗೆ ಇಲ್ಲಿ ಬಹುಪದೋಕ್ತಿಯನ್ನು ಕೊಡಲಾಗಿದೆ. ಇಲ್ಲಿ ಮಹತ್ತಮ ಘಾತ ಅಥವಾ ಡಿಗ್ರಿ. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಚರಾಕ್ಷರದ ಘಾತ ಹೈಯೆಸ್ಟ್ ಇರ್ತಕ್ಕಂಥ ಮೂರಿದೆ. ಹಾಗಾಗಿ ಇದರ ಮಹತ್ತಮ ಘಾತ ಮೂರು. ಇಲ್ಲಿ ಚರಾಕ್ಷರದ ಘಾತ ಹೈಯೆಸ್ಟ್ ಘಾತ ಎರಡಿದೆ. ಹಾಗಾಗಿ ಆ ಬಹುಪದೋಕ್ತಿಯ ಮಹತ್ತಮ ಘಾತ ಎರಡು ಅಥವಾ ಡಿಗ್ರಿ ಕೂಡ ಎರಡು ಅಂತಕ್ಕಂಥದ್ದು. ಇಲ್ಲಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಿದೆ? ಒಂದಿದೆ. ಚರಾಕ್ಷರದ ಘಾತ ಗರಿಷ್ಠ ಒಂದಿದೆ. ಅದಕ್ಕೆ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? ಒಂದು. ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಅಲ್ಲಿ ಎಕ್ಸ್ ಅಥವಾ ವಾಯ್ ಇದ್ದು ಅದು ಚರಾಕ್ಷರದ ಘಾತ ಸೊನ್ನೆ ಇರುತ್ತೆ. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತವ ಅಥವಾ ಡಿಗ್ರಿ ಎಷ್ಟಾಗಿರುತ್ತೆ ಅಂದ್ರೆ ಸೊನ್ನೆ ಅಂತಕ್ಕಂಥದ್ದು. ಇನ್ನು ಇಲ್ಲಿ y plus y square plus ನಾಲ್ಕು, ಇದರಲ್ಲಿ ಚರಾಕ್ಷರದ ಘಾತ ಗರಿಷ್ಠ ಒಂದು, ಎರಡು ಮತ್ತು ಸೊನ್ನೆ ಇದೆ, ಗರಿಷ್ಠ ಎರಡಿದೆ. ಹಾಗಾಗಿ ಇದರ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? ಎರಡು ಅನ್ನುವಂಥದ್ದು. ಇನ್ನು ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗ ಎಕ್ಸ್ ಪ್ಲಸ್ ಐದು is equal to zero ಆದಾಗ ಅಂತ ಮಾಡಿಕೊಂಡು ಎಕ್ಸ್ ಪ್ಲಸ್ ಐದು is equal to zero ಆದಾಗ x is equal to plus ಐದನ್ನ ಆ ಕಡೆ ಒಯ್ದಾಗ ಏನಾಗುತ್ತೆ? ಮೈನಸ್ ಐದು ಆಗುತ್ತೆ. ಇದಕ್ಕೆ ನಾವು ಬಹುಪದೋಕ್ತಿಯ ಶೂನ್ಯತೆಗಳನ್ನ ಅಂದ್ರೆ ಬೇರೆ ಬೇರೆ ಬೆಲೆಗಳನ್ನ ಆದೇಶಿಸುವುದರ ಮೂಲಕ ಇಲ್ಲಿ ಯಾವ ಬೆಲೆಗೆ ಅದು ಜೀರೋ ಆಗುತ್ತೆ ಅಂತಕ್ಕಂಥದ್ದು ಕಂಡುಹಿಡಿತಕ್ಕಂಥ ಇಲ್ಲಿ ಉತ್ತರವನ್ನ ಬಿಡಿಸ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇಲ್ಲೂ ಕೂಡ ಐದು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೇನೆ. ಇನ್ನು ಬಹುಪದೋಕ್ತಿಗಳನ್ನ ಅಪವರ್ತಿಸಿಕೆ ಮಾಡ್ತಕ್ಕಂಥದ್ದು ಒಂದನೇ ಪ್ರಶ್ನೆ, ಇಲ್ಲಿ ಎರಡನೇ, ಮೂರನೇ ಮತ್ತು ನಾಲ್ಕು ಮತ್ತು ಐದು ಪ್ರಶ್ನೆಗಳಿಗೆ ಬಿಡಿಸಲಿಕ್ಕೆ ಸ್ಥಳಾವಕಾಶವನ್ನು ಮಾಡಿರ್ತೇನೆ. ಅದೇ ರೀತಿ ನಾಲ್ಕನೇ ಮಾನಕ ನಿತ್ಯ ಸಮೀಕರಣ ಉಪಯೋಗಿಸಿ ಬೆಲೆ ಕಂಡುಹಿಡ್ರಿ ಅಂದ್ರೆ ಇದು ನೂರ ಮೂರು ಇಂಟು ನೂರ ಏಳು ಅಂದ್ರೆ ಇದು ನೂರು ಪ್ಲಸ್ ಮೂರು ಅಂತ ಬರೀಬೇಕು. ಇದು ನೂರು ಪ್ಲಸ್ ಮೂರು ಇಂಟು ನೂರ ಏಳು ಇದ್ದಾಗ ನೂರು ಪ್ಲಸ್ ಏಳು ಅಂತ ಬರೀಬೇಕು. ನೂರು ಪ್ಲಸ್ ಏಳು ಅಂತ ಬರೆದು ಇದು x plus a into x plus b ಸೂತ್ರ ಬರುತ್ತೆ. ಆ ಸೂತ್ರದ ಸಹಾಯದಿಂದ ಇದನ್ನ ಬೆಲೆಯನ್ನ ಕಂಡುಹಿಡಿಬೇಕು. ಇದು ಏನ್ ಮಾಡ್ಬೇಕಂದ್ರೆ hundred minus one hundred minus one whole cube ಸೂತ್ರ ಅಂದ್ರೆ ಇದು a minus b whole cube ಸೂತ್ರವನ್ನು ಉಪಯೋಗಿಸಿ ಇದ್ರ ಬೆಲೆಯನ್ನ ಕಂಡುಹಿಡಿಯುವಂಥದ್ದು. ಇದೇ ರೀತಿಯಾಗಿ ಇನ್ನೂ ಇಲ್ಲಿ ಕೆಳಗಡೆಗೆ ಮೂರನೇ ಪ್ರಶ್ನೆ ಒಂದು, ನಾಲ್ಕನೇ ಪ್ರಶ್ನೆ ಒಂದು ಮತ್ತು ಐದನೇ ಪ್ರಶ್ನೆ, ಐದು ಪ್ರಶ್ನೆಗಳನ್ನ ಕೊಡಲಾಗಿದೆ.
ಇನ್ನು ಮಾನಕ ಐದಿದೆ. ಸಮತಲ ಮೇಲೆ ಬಿಂದುಗಳನ್ನು ಗುರುತಿಸಿ. ಉದಾಹರಣೆಗೆ ಐದು ಮೂರು ಯಾವ ಚತುರ್ಥಕದಲ್ಲಿದೆ ಅಂದ್ರೆ ಇದು ಒಂದನೇ ಚತುರ್ಥಕದಲ್ಲಿದೆ ಅಂತ ಬರೀಬೇಕು. ಈಗಾಗಲೇ ಮೇಲ್ಗಡೆ ತೋರಿಸಿದ್ದೇನೆ. ಇದು ಐದು ಮೂರು ಯಾವ ಚತುರ್ಥಕದಲ್ಲಿದೆ ಅಂದ್ರೆ ಒಂದನೇ ಚತುರ್ಥಕ. ಇದೇ ರೀತಿ ಈ ಎಲ್ಲ ಬಿಂದುಗಳನ್ನು ಯಾವ ಚತುರ್ಥಕದಲ್ಲಿದೆ ಅಂತಕ್ಕಂಥ ಉತ್ತರವನ್ನು ಬರೀಬೇಕು. ನಂತರ ಈ ಬಿಂದುವನ್ನ, ಪ್ರತಿಯೊಂದು ಬಿಂದುವನ್ನ ಈ ಗ್ರಾಫ್ನಲ್ಲಿ ಆ ಬಿಂದುಗಳನ್ನು ಎ ಫೈವ್ ತ್ರೀ ಅಂತ ಯಾವ ರೀತಿಯಾಗಿ ನಾನು ಗುರುತಿಸಿದ್ದೇನೋ ಅದೇ ರೀತಿ ಅಂದ್ರೆ ಇದು ಎ ಬಿಂದು. ಈಗ ಎ ಬಿಂದು ಐದು ಮೂರು ಒಂದನೇ ಚತುರ್ಥಕದಲ್ಲಿದೆ ಅಂತ ಬರೆದಿದ್ದೇವೆ. ಇದು ಯಾವ ಒಂದು ಇದರ ಬಿಂದುವನ್ನ ಗುರುತಿಸಬೇಕು. ಈ ಬಿಂದು ಎಲ್ಲಿದೆ? ಐದು ಮತ್ತು ಮೂರು, ಎಕ್ಸ್ ಬೆಲೆ ಐದು, ವೈ ಬೆಲೆ ಮೂರು ಇರ್ತಕ್ಕಂಥ ಈ ರೀತಿ ಪ್ರತಿಯೊಂದು ಬಿಂದುಗಳನ್ನ ಗುರುತಿಸುವುದರ ಮೂಲಕ ಈ ಚಟುವಟಿಕೆಯನ್ನ ಮಾಡತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಎಂಟು ಚಟುವಟಿಕೆಗಳು ಮತ್ತು ನಾಲ್ಕು ರೂಪಣಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಮತ್ತು ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.